ಓಕೆ, ಸೊ ಒಂದು ಕುತೂಹಲ ಇರುತ್ತೆ ವೀಕ್ಷಕರಿಗೂ ಕೂಡ, ಎಲ್ಲಿ ಶಾಪ್ ಮಾಡ್ತೀರಾ ನೀವು, ಯಾವ ಥರ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ಸರ್ ಹಂಗಿಲ್ಲ, ನನಗೆ ಎರಡು ಮೂರು ಜನ ಟೈಲರ್ಸ್ ಇದ್ದಾರೆ. ಅವ್ರ ಹತ್ರ ನಾನು ಯಾವುದು ರೆಡಿಮೇಡ್ ಯಾವುದೂ ಇಲ್ಲ, ಟೈಲರ್ಸ್ ಹತ್ರ ಹೊಲ್ಸೋದು. ಅವ್ರ ಹತ್ರ ಈ ಅವ್ರ ಹತ್ರ ಹೋಗಿ ಹೊಲಿಸ್ತೀನಿ. ಅವ್ರು ಚೆನ್ನಾಗಿ ಬಂದಿದೆ ಸರ್ ಅಂತಾರೆ. ಬಂದಿದೆ ಅಂದರೆ ಕೆಲವು ಸರಿ ಫೋಕೆ ಫೋಟೋ ಕಳಿಸ್ತಾರೆ, ಕೆಲವು ಸರಿ ಖುದ್ದು ನಾನೇ ಹೋಗ್ತೀನಿ. ಆ ಹೋದಾಗ ಡಜನ್ ಗಟ್ಟಲೆ ಹಾಕ್ಬಿಡ್ತೀನಿ.
ಯಾವತ್ತಾರು ಅಪ್ಪ ಅಮ್ಮನ ಹತ್ರ ಬಟ್ಟೆಗೋಸ್ಕರ ಹಠ ಮಾಡಿದುಂಟಾ ನೀವು?
ನಾವು ಕಾಲೇಜಿಗೆ ಹೋಗ್ಬೇಕಾದ್ರೂ ನಮ್ಮ ಅಪ್ಪ ಅಮ್ಮನೇ ಬಟ್ಟೆ ತಂದು ಕೊಟ್ಟಿರೋದು. ಅದು ಯಾವಾಗ ತರ್ತಾಯಿದ್ರು? ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ, ಮತ್ತು ನಮ್ಮೂರಲ್ಲಿ ಒಂದು ಜಾತ್ರೆ ಆಗುತ್ತೆ. ಆ ಜಾತ್ರೆಗೆ ವರ್ಷದಲ್ಲಿ ನಾಲ್ಕು ಸರಿ ಬಟ್ಟೆ, ಮೂರು ಸರಿ ನಾಲ್ಕು ಸರಿ ತರೋರು.
ಸೊ ಬಟ್ಟೆ ಕೊಳೆ ಮಾಡಿಕೊಂಡು ಯಾವ ಥರನೂ ಒದೆ ತಿಂದಿದ್ದೀರಾ ಅಮ್ಮನ ಹತ್ರ?
ಕೊಳೆ ಬಟ್ಟೆನೇ ಹಾಕ್ತಾಯಿದ್ರು. ನಾವು ಈ ಚಿನ್ನಿ ದಾಂಡಿಯಿಂದ ಹಿಡಿದು, ಮರಕೋತಿಯಿಂದ ಹಿಡಿದು, ಸಾಲು ಚೆಂಡಿಂದ ಹಿಡಿದು ಏನು ಗ್ರಾಮೀಣ ಕ್ರೀಡೆಗಳಿತ್ತು, ಲಗೋರಿ, ಇವನ್ನೆಲ್ಲ ಎದ್ದು ಬಿದ್ದು ಬೀದಿಲೇ ಇರ್ತಾಯಿದ್ದು. ಆಮೇಲೆ ಈ ಪೆಟ್ಲು, ಇದು ಗಂಧದ ಕಾಯಿ, ಅವಾಗೆಲ್ಲ ಭಾರಿ ಗಂಧದ ಮರಗಳಿದ್ದು. ಗಂಧದ ಕಾಯಿ ಹಾಕಿ ಆ ಬಿದಿರು ಪೆಟ್ಲು ಹೊಡಿತಾಯಿದ್ವು. ಅದು ಜೋರು ಹೊಡೆಯೋದು ಆ ದೀಪಾವಳಿನಲ್ಲಿ. ಅವು ಎಂಥ ಬುಲೆಟು ಬಿದ್ದಂಗೆ ಬೀಳೋದು. ಹಾಂ ಹಾಂ ಅಂಥದ್ದೆಲ್ಲ ಆಟ. ಅದರ ಗಂಧ ಹೊಡೆದ್ರೆ ಅದು ಕರೆ ಆಗಿಬಿಟ್ರೆ ಬಟ್ಟೆ ಹೋಗಿಲ್ಲ. ಮನೆಯಲ್ಲಿ ಬಾಯಿ ಬಂದಂಗೆ ಬೈಸ್ಕೊಂತಿದ್ವು, ಇಡೀ ಮ ಇದೆಲ್ಲ ಕರೆ. ಆಮೇಲೆ ಸಾಲು ಚೆಂಡು ಮಳೆಗಾಲ ಅವಾಗೆಲ್ಲ ಆಡಿದರೆ ಹೊಡೆದ್ರೆ ಅದು ಕೆಸರು ಗಾಯ ಹೊಡೆದ್ರೆ ಬೆನ್ನು ಬಾರಿಗೆಲ್ಲ ಪೂರ ಇದಿರೋದು. ಆಮೇಲೆ ಆಮೇಲೆ ಹೋಗಿ ಅಲ್ಲಿ ಕೆರೆನೋ ಆ ಕಟ್ಟೆನೋ ನಮ್ಮಲ್ಲಿ ಬೇಕಾದಷ್ಟು ಇದ್ದು, ಏನು ಗೌರಿ ಹಳ್ಳ, ಐಂಕೆರೆ ನೀರು, ಅಲ್ಲಿ ಹೋಗಿ ಬಿದ್ಕೊಂಡು ಎಲ್ಲ ಅಲ್ಲಿ ತೊಳ್ಕೊಂಡು ನೀಟಾಗಿ ಗೊತ್ತಾಗ್ದಂಗೆ ಅದು ಬಟ್ಟೆ ಆರೋ ತನಕ ಇದ್ದು ಅದೆಲ್ಲ ಹಾಕ್ಕೊಂಡು ಬರ್ತಾಯಿದ್ವಿ. ಇದೆಲ್ಲ ನಾವೆಲ್ಲ ಮಾಡಿದ್ದೀವಿ ಅವಾಗೆಲ್ಲ ಅದೆಲ್ಲ.